ಇವತ್ತೇನು ವಿಘ್ನ ವಿನಾಯಕನ ಒಂದು ಗಣೇಶೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಸ್ನೇಹಿತ ಬಳಗ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೆ. ಇದು ಸಂಘಟನೆಯ ಸಂಕೇತ. ಭಗವಂತ ಗಣೇಶ ಎಲ್ರಿಗೂ ಆಯಸ್ ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ತಾ, ಮತ್ತೆ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಹತ್ರ ಅಣ್ಣನಿಗೆ ಹೇಳಿದ್ವಿ, ಮಂಜಣ್ಣಗೆ ಹೇಳಿದೀವಿ, ಯಾರಾದ್ರೂ ಕಟ್ಟಡ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಲೇಬರ್ ಕಾರ್ಡನ್ನ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಇವತ್ತು ಉಚಿತವಾಗಿ ಅವ್ರಿಗೆ ದಾಖಲೆ ಕೊಡೋ ಮುಖಾಂತರವಾಗಿ ಕೊಟ್ಟರೆ ನಮ್ಮ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಇರ್ತಕ್ಕಂಥ ಆಫೀಸ್ನಲ್ಲಿ ಉಚಿತವಾಗಿ ನಮ್ಮ ಎಲ್ಲ ಯುವಕ ಸ್ನೇಹಿತರಿಗೆ ಎಲ್ರಿಗೂ ಹೇಳ್ಕೊ ಕೇಳ್ಕೊತೀನಿ, ಯಾವ ತಮ್ಮೂರಿನಲ್ಲಿ ಯಾರು ಲೇಬರ್ ಕಾರ್ಡು ಸರ್ಕಾರದಿಂದ ಬರುವಂತ ಕಾರ್ಮಿಕರ ವಿಚಾರವಾಗಿ ಸವಲತ್ತನ್ನು ಬೇಕು ಅಂದ್ರೆ ಬಂದು ತಿಳಿಸಿ, ನಾವು ಖಂಡಿತ ಉಚಿತವಾಗಿ ಎಲ್ರಿಗೂ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ನೀವೆಲ್ಲ ಕರೆಸಿ ಇವತ್ತು ಈ ಸಭೆಗೆ ಎಲ್ಲರನ್ನೂ ಬರಮಾಡ್ಕೊಂಡಂತ ತಮ್ಮೆಲ್ಲ ಗ್ರಾಮಸ್ಥರಿಗೆ ವಂದಿಸ್ತಾ, ಮತ್ತೆ ನಮ್ಮೆಲ್ಲ ಯುವಕ ಮಿತ್ರರಿಗೆ ನಾನು ನನ್ನ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.